ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ
ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ ಮಂತ್ರಸಿದ್ಧಿ ಪಡೆದಿರುವ
ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು,
ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು.
ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ
ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಒಂದು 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 ಎಂಟು ಒಂದು.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ರಾಯರ ಪೂಜೆಯನ್ನು ನಿಷ್ಠೆಯಿಂದ ಮಾಡ್ಕೊತ ಬರ್ತಾ ಇದ್ದೀರಾ ಅಂತಹವ್ರಿಗೆ ಇನ್ನೂ ಕೂಡ ನಾವು ಅಂದುಕೊಂಡಂತಹ ಕೆಲಸಗಳು ಆಗ್ತಾ ಇಲ್ಲ ಅಂತ ಹೇಳಿ ಅನ್ನಿಸ್ತಾ ಇದ್ದರೆ, ಅಥವಾ ನಮ್ಮ ಪೂಜೆಯಲ್ಲಿ ನಾವು ಮಾಡ್ತಾ ಇರುವಂತಹ ತಪ್ಪುಗಳು ತಿದ್ಕೋಬೇಕು ಅನ್ನುವಂತಹ ಆಸೆ ಇರುವಂತಹವರು ಈ ವಿಡಿಯೋ ನೋಡಿ. ಏಕೆ ಅಂತಂದರೆ ನಾವು ಎಷ್ಟೇ ನಿಷ್ಠೆ ಪ್ರೀತಿ ಭಕ್ತಿಯಿಂದ ಪೂಜೆ ಮಾಡಿದ್ರೂ ನಾವು ಮಾಡುವಂತಹ ಸಣ್ಣ ಸಣ್ಣ ತಪ್ಪುಗಳೇನಿರುತ್ತೆ, ಆ ಸಣ್ಣ ತಪ್ಪುಗಳು ನಮ್ಮ ಪೂಜೆಯ ಫಲವನ್ನು ಎಲ್ಲೋ ಒಂದು ಕಡೆ ಭಗವಂತ ನಮಗೆ ಕರುಣಿಸೋದ್ರಲ್ಲಿ ಹಿಂದೆ ಹಾಕಿಬಿಡುತ್ತೆ. ಅಂತಹ ಒಂದಷ್ಟು ತಪ್ಪುಗಳ ಬಗ್ಗೆ ನಿಮಗೆ ಹೇಳ್ತೀನಿ. ದಯಮಾಡಿ ಈ ತಪ್ಪುಗಳನ್ನು ತಿದ್ಕೊಳ್ಳಿ ನೀವೇನಾದರೂ ಮಾಡ್ತಾಯಿದ್ರೆ. ಮೊದಲನೇದಾಗಿ ನೋಡಿ, ಯಾವುದನ್ನೇ ಆಗಲಿ ನಾವು ಪ್ರೀತಿಯಿಂದ ಮಾಡಬೇಕು. ಮಾಡಬೇಕಲ್ಲ ಅಂತ ಹೇಳಿ ಮಾಡಬಾರ್ದು. ಅದು ರಾಯರ ಪೂಜೆಯ ವಿಚಾರಕ್ಕೂ ಕೂಡ ಅನ್ವಯಿಸುತ್ತೆ. ನೀವು ಅಯ್ಯೋ ಯಾರು ಎದ್ದೇಳೋದು, ನಾಲ್ಕು ಗಂಟೆಗೆ ಎದ್ದೇಳಬೇಕು, ಧನುರ್ಮಾಸದ ಪೂಜೆ ಇವಾಗ ಐದು ಗಂಟೆಗೆ ಅಂತಂದರೆ ಒಂದು ಮೂರು ಮುಕ್ಕಾಲು ನಾಲ್ಕು ಗಂಟೆಗೆಲ್ಲ ಏಳಬೇಕಾಗತ್ತೆ. ಯಾರಪ್ಪ ಅಷ್ಟು ಬೇಗ ಏಳ್ತಾರೆ, ಚಳಿನಲ್ಲಿ ಯಾರಪ್ಪ ಮನೆ ಕೆಲಸ ಮಾಡ್ತಾರೆ, ಅಥವಾ ಯಾರಪ್ಪ ಚಳಿನಲ್ಲಿ ತಲೆಗೆ ಸ್ನಾನ ಮಾಡ್ತಾರೆ, ಈ ರೀತಿ ಅಯ್ಯೋ ಅಯ್ಯೋ ಅಂದ್ಕೊಂಡು ಮಾಡಿದ್ರೆ ಅದು ಖಂಡಿತ ಆ ಭಗವಂತನಿಗೆ ಸಲ್ಲೋದಿಲ್ಲ. ನೀವು ಗಂಟೆಗಟ್ಟಲೆ ಕೂತು ನಾನು ಮಾಡಬೇಕಲ್ಲ ಅಂತ ಹೇಳಿ ಮಾಡೋದಕ್ಕಿಂತ ಐದೇ ನಿಮಿಷ ಆಗಲಿ ಅದನ್ನು ಭಕ್ತಿಯಿಂದ ಮಾಡಿ, ಪ್ರೀತಿಯಿಂದ ಮಾಡಿ, ನಿಷ್ಠೆಯಿಂದ ಮಾಡಿ. ಆಗ ಅದು ಭಗವಂತನಿಗೆ, ನೀವು ಯಾವ ದೇವರನ್ನು ಪೂಜೆ ಮಾಡ್ತೀರೋ ಆ ದೇವರಿಗೆ ಖಂಡಿತ ಸಲ್ಲುತ್ತೆ, ಆಗ ಒಳ್ಳೆಯದಾಗುತ್ತೆ. ನೀವು ಅಯ್ಯೋ ಅನ್ನೋದನ್ನು ಕೂಡ ರಾಯರು ನೋಡ್ತಾರೆ, ಅಥವಾ ಪ್ರೀತಿ ಭಕ್ತಿಯಿಂದ ಪೂಜೆ ಮಾಡ್ತಾ ಇದ್ದೀರಾ ಅನ್ನುವಂತಹದ್ದನ್ನು ಕೂಡ ರಾಯರು ನೋಡ್ತಾರೆ. ನೀವು ಮಾಡುವಾಗಲೇ ಅಯ್ಯೋ ಅಂದ್ಕೊಂಡು ಮಾಡಿದ್ರೆ ರಾಯರು ಹೇಗೆ ನೀವು ಅಂದ್ಕೊಂಡಿದ್ದನ್ನು ಕೊಡೋದಕ್ಕೆ ಸಾಧ್ಯ ಅಥವಾ ಒಳ್ಳೆಯದನ್ನು ಮಾಡೋದಕ್ಕೆ ಸಾಧ್ಯ. ದಯಮಾಡಿ ಈ ರೀತಿ ಅಯ್ಯೋ ಅಂದ್ಕೊಂಡು ಒಂದು ನೈವೇದ್ಯ ತಯಾರಿ ಮಾಡೋದಿರಬಹುದು, ಸ್ತೋತ್ರ ಹೇಳೋದೇ ಇರ್ಬೋದು, ಯಾವುದನ್ನು ಕೂಡ ಮಾಡಬೇಕಲ್ಲ ಅಂತ ಹೇಳಿ ಮಾಡಬೇಡಿ. ಎಷ್ಟಾಗುತ್ತೋ ಅಷ್ಟನ್ನೇ ನಿಷ್ಠೆಯಿಂದ ನಿಮ್ಮ ಕೈಲಾದಷ್ಟೇ ಮಾಡಿಬಿಟ್ಟು, ಇಷ್ಟೇನಪ್ಪ ನನ್ನ ಕೈಲಾಗಿದ್ದು ಅಂತ ಹೇಳಬೇಕಾದ್ರೆ ಸಮರ್ಪಣೆ ಮಾಡಿಬಿಡಿ. ಗೋಳಾಡ್ಕೊಂಡು ಮಾಡಬೇಕಲ್ಲ ಅಂತ ಹೇಳಿ ಮಾಡಬೇಡಿ, ಮಾಡಿದ್ರೂ ಕೂಡ ಫಲ ಇಲ್ಲ. ಇನ್ನು ಎರಡನೇದು, ಮೊದಲು ಗಂಡ ಮಕ್ಕಳಿಗೆ ಏನು ಬೇಕೋ ಅದನ್ನು ಅನುವು ಮಾಡಿಕೊಡಿ. ಅವರನ್ನು ನೀವು ನೆಗ್ಲೆಕ್ಟ್ ಮಾಡಿ ಖಂಡಿತ ಪೂಜೆ ಪುನಸ್ಕಾರಗಳನ್ನು ಮಾಡುವಂತಹದ್ದು ಕೂಡ ನಿಮಗೆ ಅಷ್ಟು ಶ್ರೇಯಸ್ಸಲ್ಲ. ಅಂದರೆ ಈಗ ನಾನು ಪೂಜೆ ಮಾಡಬೇಕು ಪೂಜೆ ಮಾಡಬೇಕು ಅಂತ ಹೇಳಿ ಹೊರಗಡೆ ಹೋಗುವಂತಹ, ಗಂಡ ಮಕ್ಕಳಿಗೆ ಒಂದು ತಿಂಡಿ ಮಾಡ್ಕೊಳ್ದಲೇ ಇರುವಂತಹದ್ದು, ಅಥವಾ ಅವ್ರಿಗೇನು ಬೇಕೋ ಅನುಕೂಲಗಳನ್ನ ಮಾಡಿಕೊಡ್ದಲೇ ನಾನು ಪೂಜೆ ಮಾಡ್ತೀನಿ ಅಂತ ಹೇಳಿ ಮನೆಯ ಗೃಹಿಣಿ ಆದಂಥವಳು ದೇವ್ರ ಮನೆಯಲ್ಲಿ ಕೂತು ಮಾಡಿದ್ರೆ ಅದಕ್ಕೆ ಫಲಗಳು ಕಡಿಮೆ. ಎಲ್ಲವನ್ನೂ ಹೇಗೆ ಮ್ಯಾನೇಜ್ ಮಾಡೋದು ಮತ್ತು ಅಂತಂದರೆ ಖಂಡಿತ ನಿಮ್ಮ ಕೈಲಿ ಸಾಧ್ಯ. ಎಲ್ಲದಕ್ಕೂ ಒಂದು ಸೊಲ್ಯೂಷನ್ ಅಂತಂದರೆ ಮೊದಲು ಬೇಗ ಎದ್ದೇಳುವಂತಹದ್ದು, ಅದರ ಜೊತೆಯಲ್ಲಿ ಸ್ವಲ್ಪ ಪ್ರೀ ಪ್ಲ್ಯಾನ್ ಮಾಡ್ಕೊಳ್ಳೋವಂತಹದ್ದು ಮಾಡಿಕೊಂಡ್ರಿ ಅಂತಂದರೆ ಎಲ್ಲವೂ ಕೂಡ ಸಕಾಲಕ್ಕೆ ಆಗುತ್ತೆ. ಗಂಡ ಮಕ್ಕಳನ್ನ ನೆಗ್ಲೆಕ್ಟ್ ಮಾಡಿ ಪೂಜೆ ಅಂತ ಹೇಳಿ ದೇವ್ರ ಮನೆಯಲ್ಲಿ ಕೂರಲಿಕ್ಕೆ ಹೋಗಬೇಡಿ. ಇನ್ನು ಮೂರನೇ ತಪ್ಪು, ಯಾರೆಲ್ಲ ನಾನ್ ವೆಜ್ ಮಾಡುವಂತಹವರು ನಿಮ್ಮ ಮನೆಯಲ್ಲಿ ರಾಯರನ್ನು ಪೂಜೆ ಮಾಡ್ತಾ ಇದ್ದೀರಾ, ನೀವು ಮನೆಯಲ್ಲಿ ನಾನ್ ವೆಜ್ ಮಾಡುವಂತಹ ಅಡುಗೆ ಮಾಡ್ತಿರಲ್ಲ, ಆ ಪಾತ್ರೆಗಳಲ್ಲಿ ಯಾವುದೇ ಕಾರಣಕ್ಕೂ ರಾಯರಿಗೆ ನೈವೇದ್ಯ ತಯಾರಿಗೆ ಬಳಸ್ಕೋಬೇಡಿ ಆ ಪಾತ್ರೆಗಳನ್ನು. ರಾಯರ ನೈವೇದ್ಯ ತಯಾರಿಗೆ ಅಂತಾನೆ ಒಂದಷ್ಟು ಹೊಸ ಪಾತ್ರೆಗಳನ್ನು ಇಟ್ಕೊಳ್ಳಿ. ಅವರ ನೈವೇದ್ಯ ತಯಾರಿ ಮಾಡೋದಕ್ಕೆ ಅಂತಲೇ ಒಂದಷ್ಟು ಹೊಸ ಪಾತ್ರೆಗಳನ್ನ ತಂದಿಟ್ಕೊಂಡು ಅದನ್ನು ನೈವೇದ್ಯ ಮಾಡೋದಕ್ಕೆ ಅಂತಲೇ ನೀವು ಇಟ್ಬಿಡಬೇಕು. ಅದನ್ನು ಬೇರೆದಕ್ಕೆ ಬಳಸ್ಕೊಳ್ಳಿಕ್ಕೆ ಹೋಗಬೇಡಿ. ಇಲ್ಲ ಹೊಸ ಪಾತ್ರೆಗಳನ್ನು ತರಲಿಕ್ಕಾಗಲ್ಲ ಅನ್ನುವಂತಹವರು ಈಗ ಆಲ್ರೆಡಿ ಮನೆಯಲ್ಲಿ ಏನಿದೆ ಆ ಇರೋವಂತಹದ್ರಲ್ಲಿ ಯಾವುದನ್ನು ನೀವು ನಾನ್ ವೆಜ್ಗೆ ನಾವು ಬಳಸೇ ಇಲ್ಲ ಅಂತ ಹೇಳಿ ಒಂದು ಕನ್ಫರ್ಮ್ ಇರುತ್ತಲ್ಲ, ಆ ರೀತಿಯ ಪಾತ್ರೆಗಳನ್ನು ಮಾತ್ರ ರಾಯರಿಗೆ ನೈವೇದ್ಯ ಮಾಡುವಾಗ, ರಾಯರಿಗೆ ಅಂತಲ್ಲ ಆದಷ್ಟು ಯಾವುದೇ ದೇವರಿಗೆ ನೈವೇದ್ಯ ಮಾಡುವಾಗ ನೀವು ನಾನ್ ವೆಜ್ ಏನು ಮಾಡ್ತೀರಾ ಆ ಪಾತ್ರೆಗಳನ್ನು ಬಳಸ್ಕೊಳ್ಳಿಕ್ಕೆ ನೈವೇದ್ಯ ಮಾಡುವಾಗ ಹೋಗಬೇಡಿ. ಇದೊಂದು ವಿಚಾರವನ್ನು ಸ್ವಲ್ಪ ಗಮನದಲ್ಲಿಟ್ಕೊಳ್ಳಿ. ಹಾಗೆ ನೈವೇದ್ಯ ಮಾಡುವಂತಹ ಪಾತ್ರೆಗಳು ಕೂಡ, ಅಂದರೆ ರಾಯರಿಗೆ ಏನೋ ಒಂದು ಬೌಲ್ನಲ್ಲಿ ನೈವೇದ್ಯ ಇಡ್ತೀರಾ ಅಂತ ತಿಳ್ಕೊಳ್ಳಿ, ಅದು ನೀವು ಬಳಸುವಂತಹದ್ದಾಗಿರಬಾರ್ದು. ದೇವರ ಮನೆಯಲ್ಲಿ ನೈವೇದ್ಯ ಇಡೋದಕ್ಕೆ ಅಂತಾನೆ ಒಂದಷ್ಟು ಬಟ್ಲುಗಳನ್ನ, ತಟ್ಟೆಗೆ ತಟ್ಟೆಗಳನ್ನು ಆ ದೇವರ ಮನೆಗೆ ಅಂತಲೇ ಇಟ್ಕೊಂಬಿಡಿ. ಅದನ್ನು ನೈವೇದ್ಯ ಇಟ್ಟ ತಕ್ಷಣ ನೀವು ಬೇರೆ ಬೌಲ್ಗೆ ಹಾಕ್ಕೊಂಡು ಆ ನೈವೇದ್ಯವನ್ನು ತಿನ್ನುವಂತಹದ್ದನ್ನು ಮಾಡಿ. ಅದರಲ್ಲೇ ತಿನ್ನುವಂತಹದ್ದು ಅಂದರೆ ನಾವು ಎಂಜಲನ್ನು ಮಾಡಬಾರ್ದು, ಆ ಪಾತ್ರೆಗಳನ್ನು ಆ ರೀತಿ ಇಟ್ಕೋಬೇಕು. ಇನ್ನು ನಾಲ್ಕನೆಯ ತಪ್ಪು ನೀವೇನು ಮಾಡುವಂತಹದ್ದು ಒಂದಷ್ಟು ಜನ ಅಂತಂದರೆ, ರಾಯರ ಪೂಜೆ ರಾಯರು ಅಂತಂದರೆ ಅದು ಗುರುವಾರಕ್ಕೆ ಮಾತ್ರ ಗುರುವಾರ ಮಾತ್ರ ರಾಯರ ಪೂಜೆ ಅನ್ನುವಂತಹ ಮನೋಧೋರಣೆಯನ್ನು ಬಿಡಿ. ಏಕೆಂದರೆ ಗುರುವಾರ ಮಾತ್ರ ಭಕ್ತಿ ಶ್ರದ್ಧೆಯಿಂದ ಬೇಗ ಎದ್ದು ಪೂಜೆ ಪುನಸ್ಕಾರವನ್ನು ಮಾಡುವಂತಹದ್ದು. ಇನ್ನು ಉಳಿದ ದಿವಸ ರಾಯರಿಗೂ ನಮಗೂ ಸಂಬಂಧ ಇಲ್ಲ ಅನ್ನೋ ಹಾಗೆ ರಾಯರ ಮೇಲೆ ಎರಡು ದಿವಸ ಮೂರು ದಿವಸ ಆದರೂ ಕೂಡ ಒಣಗಿದ ಹೂಗಳನ್ನು ತೆಗಿದಲೇ ಮನೆಯಲ್ಲಿ ದೀಪ ಹಚ್ಚದಲೇ ಇರುವಂತಹದ್ದು. ಇದು ಕೂಡ ಮನೆಗೆ ಶ್ರೇಯಸ್ಸಲ್ಲ. ರಾಯರ ವಿಚಾರನೇ ಅಂತಲ್ಲ, ಆದಷ್ಟು ಬೇಗ ಎಲ್ಲ ಸಮಸ್ಯೆ ಕಳ್ಕೊಂಡು ಮನೆಗೆ ಒಂದು ಒಳ್ಳೇದಾಗಬೇಕು ಅನ್ನುವಂತಹ ಮನೋಭಾವ ಇದ್ದರೆ ಪ್ರತಿನಿತ್ಯ ದೀಪ ಹಚ್ಚಿ. ಅದರಲ್ಲಿ ವಿಶೇಷವಾಗಿ ಯಾರೆಲ್ಲ ರಾಯರ ಫೋಟೋ ಇಟ್ಕೊಂಡಿರ್ತೀರ ಅವರು ನಿತ್ಯವೂ ಕೂಡ ಒಂದು ಹೂವನ್ನು ಇಟ್ಟು ರಾಯರ ಮುಂದೆ ಎರಡು ದೀಪ ಹಚ್ಚುವಂತಹದ್ದನ್ನು ಅಭ್ಯಾಸ ಮಾಡ್ಕೊಳ್ಳಿ. ದೇವರ ಮನೆಯಲ್ಲಿ ಎರಡು ದಿನ ಮೂರು ದಿನ ಆದರೂ ಒಣಗಿದ ಹೂಗಳನ್ನು ರಾಯರ ಮೇಲೆ ಆಗಲಿ ಅಥವಾ ದೇವ್ರ ಫೋಟೋಗಳ ಮೇಲೆ ಆಗಲಿ ಬಿಡುವಂತಹದ್ದು ನಿಮಗೆ ಶ್ರೇಯಸ್ಸಲ್ಲ. ಇದು ಕೂಡ ನೀವೇನೇ ಪೂಜೆ ಮಾಡಿದ್ರು ಈ ರೀತಿ ಮಾಡಿದಾಗ ಎಲ್ಲೋ ಒಂದು ಕಡೆ ನಿಮ್ಮನ್ನು ಹಿಂದೆ ಎಳೆದು ಬಿಡುತ್ತೆ. ಇನ್ನು ನಾನು ಗಮನಿಸ್ತಾ ಇರುವಂತಹದ್ದು ಅಥವಾ ನನ್ನ ಗಮನಕ್ಕೆ ಬರ್ತಾ ಇರುವಂತಹ ಇನ್ನೊಂದು ವಿಚಾರ ಅಂದರೆ, ನೋಡಿ, ನನ್ನ ಚಾನಲ್ನಲ್ಲಿ ಗುರುವಾರದ ಪೂಜೆನೇ ಇರಬಹುದು ಅಥವಾ ಯಾವುದೇ ವಿಶೇಷ ವ್ರತ, ಏಕಾದಶಿ, ಪ್ರತಿಯೊಂದಕ್ಕೂ ಸಹ ನಾನು ಏನು ಮಾಡ್ತೀನಿ, ಶುಭ ಸಮಯವನ್ನು ಹೇಳಿರ್ತೀನಿ. ಆ ಶುಭ ಸಮಯದಲ್ಲಿ ದೀಪ ಹಚ್ಚುವಂತಹದ್ದು ಶ್ರೇಷ್ಠ. ಆದರೆ ಆಗಲಿಲ್ವಾ, ನೀವು ಗಡಿಬಿಡಿ ಮಾಡ್ಕೊಳ್ಬೇಡಿ. ಅಯ್ಯೋ ಈ ಸಮಯಕ್ಕೆ ನಾನು ಹಚ್ಲಿಕ್ಕೆ ಆಗಲೇ ಇಲ್ವಲ್ಲ ದೀಪ ಅಂಥೇಳಿ ಆ ಪೂಜೆ ಅಂದರೆ ಅವತ್ತಿನ ದಿವಸದ ಪೂಜೆನಲ್ಲೆಲ್ಲ ಅದೇ ಮನೋಭಾವದಲ್ಲಿ ಅಯ್ಯೋ ಆ ಟೈಮಲ್ಲಿ ಹಚ್ಲಿಕ್ಕಾಗಲಿಲ್ಲ ದೀಪ, ಈ ಟೈಮ್ನಲ್ಲಿ ಮಾಡಲಿಕ್ಕಾಗಲಿಲ್ಲ ಅಂತ ಹೇಳಿ ಅದನ್ನೇ ಮನಸ್ಸಿನಲ್ಲಿಟ್ಕೊಂಡು ಗೋ ಗೋಳಾಡ್ಲಿಕ್ಕೆ ಹೋಗಬೇಡಿ. ಆದಷ್ಟು ಮ್ಯಾಕ್ಸಿಮಮ್ ಆ ಟೈಮ್ನೊಳಗಡೆ ದೀಪ ಹಚ್ಚಿದ್ರೆ ಬಹಳ ಶ್ರೇಷ್ಠ. ಆಗಲಿಲ್ವಾ, ಒಂದು ಐದು ನಿಮಿಷ ಹತ್ತು ನಿಮಿಷ ಹೆಚ್ಚು ಕಡಿಮೆ ಆಯಿತಾ ತೊಂದರೆ ಇಲ್ಲ, ರಾಯರಿಗೆ ಸಮರ್ಪಣೆ ಮಾಡಿ ಭಕ್ತಿಯಿಂದ ಮಿಕ್ಕಿದ್ದೇನಿದೆ ಅದನ್ನು ಮನಸ್ಸನ್ನು ಸಮಾಧಾನ ಚಿತ್ತದಲ್ಲಿಟ್ಕೊಂಡು ಮಿಕ್ಕಿದ್ದನ್ನು ಈಗ ಒಂದು ಸ್ತೋತ್ರ ಹೇಳೋದಿರ್ಬೋದು, ಏನಿದೆ ಪೂಜೆನ ಸಮಾಧಾನವಾಗಿ ಮಾಡಿ. ಒಂದು ಐದು ಹತ್ತು ನಿಮಿಷ ಹೆಚ್ಚು ಕಡಿಮೆ ಆದ ತಕ್ಷಣ ಗಡಿಬಿಡಿ ಮಾಡ್ಕೊಂಡು ಗಾಬರಿ ಮಾಡಿಕೊಂಡು ನೊಂದ್ಕೊಂಡು ಆ ರೀತಿ ಎಲ್ಲ ಪೂಜೆ ಮಾಡಲಿಕ್ಕೆ ಹೋಗಬೇಡಿ. ಇನ್ನು ಯಾರೆಲ್ಲ ರಾಯರ ಪೂಜೆ ಮಾಡುವಾಗ ಅಥವಾ ದೇವರ ಮನೆಯಲ್ಲಿ ಕೂತು ಪೂಜೆ ಪುನಸ್ಕಾರವನ್ನು ಮಾಡುವಂತಹ ಸಂದರ್ಭದಲ್ಲಿ ಮನೆಯಲ್ಲಿ ಮಕ್ಕಳಿರ್ತಾರಲ್ಲ, ಈಗ ಅವ್ರೇನಾದರೂ ಒಂದು ತಪ್ಪು ಮಾಡೋದು ಆ ಸಂದರ್ಭದಲ್ಲಿ ಅಥವಾ ನಿಮ್ಮನ್ನು ರೋಸೋದು, ಪೂಜೆ ಮಾಡೋದಕ್ಕೆ ಬಿಡದಲೇ ಇರುವಂತಹದ್ದು, ಆ ರೀತಿ ಮಾಡಿದಾಗ ಏನು ಮಾಡ್ತೀರಾ, ದೇವರ ಮನೆಯಲ್ಲಿ ಕೂತ್ಕೊಂಡು ಮಕ್ಕಳನ್ನ ಬೈಯೋದು ಮಾಡ್ಲಿಕ್ಕೆ ಹೋಗಬೇಡಿ. ಏಕೆ ಅಂತಂದರೆ ನಾವು ಸಿಟ್ಟಿನಲ್ಲಿ ಏನು ಬೈತೀವಿ ಅನ್ನುವಂತಹದ್ದು ನಮಗೆ ಗೊತ್ತಿರಲ್ಲ, ಅಥವಾ ನಾವೀಗೇನೋ ಒಂದು ರೀತಿ ಶಾಪ ಹಾಕೋ ರೀತಿಯಲ್ಲೇ ಮಕ್ಕಳನ್ನ ಬೈದು ಬಿಡ್ತೀವಿ ಅಂತ ತಿಳ್ಕೊಳ್ಳಿ. ಯಾವ ತಾಯಿಗೂ ಕೂಡ ತನ್ನ ಮಕ್ಕಳಿಗೆ ಕೆಟ್ಟದಾಗಲಿ ಅನ್ನುವಂತಹ ಮನೋಭಾವ ಖಂಡಿತ ಇರಲ್ಲ. ಆದರೆ ತಾಯಿಯ ಶಾಪ ಮಕ್ಕಳಿಗೆ ಬೇಗ ತಟ್ಟುತ್ತೆ. ನೀವು ಆ ಸಮಯದಲ್ಲಿ ನಿಮ್ಗಾದಂತಹ ಟೆನ್ಷನ್ನಲ್ಲಿ ಮಕ್ಕಳನ್ನ ಬೈದ್ರೂ ಕೂಡ ನೀವೇನಾದರೂ ಹಾಗಾಗಲಿ ಹಿಂಗಾಗಲಿ ಅಂತ ಹೇಳಿ ಮಕ್ಕಳಿಗೆ ಬೈದ್ರಿ ಅಂತಂದರೆ ಖಂಡಿತವಾಗಿ ಅದು ಮಕ್ಕಳಿಗೆ ಶಾಪವಾಗಿ ಕಾಡಲಿಕ್ಕೆ ಪ್ರಾರಂಭ ಮಾಡುತ್ತೆ. ಏನಾಗುತ್ತೆ ಇದರಿಂದ ನೋಡಿ, ಓದುವಂತಹ ಮಕ್ಕಳಿಗೆ ವಿದ್ಯೆನಲ್ಲಿ ಹಿಂದಾಗುವಂತಹದ್ದು, ಅಥವಾ ಮಕ್ಕಳು ಹೇಳಿದ ಮಾತು ಕೇಳ್ದಲೇ ಬಹಳ ಹಠ ಮಾಡುವಂತಹದ್ದು, ಚಂಡಿ ಮಾಡುವಂತಹದ್ದು, ಅಥವಾ ಹುಷಾರು ತಪ್ಪೋದು ಆಗಾಗ ಈ ರೀತಿ ಆಗೋಗ್ಬಿಡುತ್ತೆ. ದಯಮಾಡಿ ಮಕ್ಕಳು ಏನಾದ್ರು ಒಂದು ಮಾಡಿದ್ರು ಅವ್ರನ್ನ ಸ್ವಲ್ಪ ಸುಧಾರಿಸ್ಬಿಟ್ಟೆ ಮುಂದಕ್ಕೆ ಪೂಜೆ ಪುನಸ್ಕಾರ ಮಾಡಿ. ಖಂಡಿತ ರಾಯರೆಲ್ಲವನ್ನ ನೋಡ್ತಾ ಇರ್ತಾರೆ. ಮಕ್ಕಳ ವಿಚಾರ ಅಂತಂದರೆ ರಾಯರಿಗೆ ಬಹಳ ಪ್ರೀತಿ. ನೀವು ಮಕ್ಕಳನ್ನ ಕಡೆಗಾಣಿಸೋದು ಅಥವಾ ಮಕ್ಕಳ ಮೇಲೆ ಕೋಪ ಮಾಡಿಕೊಂಡು ಸಿಟ್ಟು ಮಾಡಿಕೊಂಡು ಅವ್ರನ್ನ ಬೈದು ನೀವು ಪೂಜೆ ಎಲ್ಲ ಮಾಡಿದ್ರಿ ಅಂತಂದರೆ ಖಂಡಿತ ಅದನ್ನು ರಾಯರು ಕೂಡ ಒಪ್ಪೋದಿಲ್ಲ. ಸ್ವಲ್ಪ ಮಕ್ಕಳಿಗೆ ಸಮಾಧಾನ ಮಾಡಿ ಅವ್ರಿಗೇನು ಬೇಕೋ ಅದನ್ನು ಅಣಿ ಮಾಡಿಕೊಟ್ಬಿಟ್ಟು ನೀವು ನೆಮ್ಮದಿಯಾಗಿ ಪೂಜೆ ಮಾಡಿ. ದೇವ್ರ ಮನೇಲಿ ಕೂತ್ಕೊಂಡು ಮಕ್ಳಿಗೆ ಬೈಯುವಂತಹದ್ದು, ಶಾಪ ಹಾಕುವಂತಹದ್ದು ದಯಮಾಡಿ ತಾಯಂದಿರು ಮಾಡ್ಲಿಕ್ಕೆ ಹೋಗಬೇಡಿ. ಇವೆಲ್ಲವನ್ನ ಕೂಡ ತಿದ್ಕೊಳ್ಳಿ. ನಾವು ಪೂಜೆ ಪುನಸ್ಕಾರ ಮಾಡೋದ್ರ ಜೊತೆಗೆ ಇವೆಲ್ಲವನ್ನ ಸಣ್ಣ ಸಣ್ಣ ತಪ್ಪುಗಳನ್ನು ತಿದ್ದುಕೊಂಡು ಮನೇನ ಮುನ್ನಡೆಸ್ಕೊಂಡು ಹೋಗ್ತೀವಲ್ವ, ಅದು ಮನೆಗೆ ಏಳ್ಗೆ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ, ರಾಯರ ಅನುಗ್ರಹವಾಗಲಿ. ನಮಸ್ಕಾರ.